ತಸ್ಮೈ ಶ್ರೀ ಗುರವೇ ನಮಃ.
ಆಯ್ತು ಆಯ್ತು.
ಇವತ್ತಿನ ದಿವಸ ಮಹಿಳಾ ದಿನಾಚರಣೆ ಪ್ರಯುಕ್ತ ಈ ಚೌಡೇಶ್ವರಿ ಭಜನಾ ಮಂಡಳಿಯವರು ಮತ್ತು ವುಮೆನ್ಸ್ ಗ್ರೂಪ್ ಅವರು ಎಲ್ಲ ಸೇರಿ ಇದೊಂದು ಸಣ್ಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ವುಮೆನ್ಸ್ ಡೇ ಹಾರ್ದಿಕ ಶುಭಾಶಯಗಳು. ಏನು ಗೊತ್ತಾ, ಒಂದೇನಂದರೆ ಎಲ್ಲರೊಳಗೂ ಒಂದಿರುತ್ತೆ. ಏನಪ್ಪ ಅಂದರೆ, ನಾನು ಏನಾದ್ರು ಸಾಧನೆ ಮಾಡಬೇಕು ಈ ಜೀವನದಲ್ಲಿ, ನಾನು ಸುಮ್ಮನೆ ಬಂದು ಹೋಗಬಾರ್ದು, ನನ್ನಿಂದ ಏನಾದ್ರು ಒಂದು ಆಗಬೇಕು. ಮೊದಲನೇದಾಗಿ ಗೃಹಿಣಿಯರಾಗಿ ನಿಮ್ಮ ಗೃಹವನ್ನು ನೀವು ನೋಡ್ಕೋತಾ ಇದ್ದೀರಲ್ಲ, ಅದು ನಿಮ್ಮ ಮುಖ್ಯ ಸಾಧನೆ. ಯಾಕೆ ಅಂತಂದರೆ ಆ ಗೃಹಿಣಿ ಗೃಹ ಮುಚ್ಚತೆ ಅಂತ. ಏನಂದರೆ ಸಾಧನೆ ಮಾಡ್ಕೊಳ್ಳೋಕ್ಕೆ ಕಾಡಿಗೆ ಹೋಗಬೇಕು, ತಪಸ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಗೃಹಿಣಿಗೆ ಹಾಗಲ್ಲ, ಅವಳ ಮನೆಯೇ ಒಂದು ಕೋಟೆ. ಆ ಕೋಟೆ ಒಳಗೆ ಅವಳು ಎಷ್ಟು ಬೇಕಿದ್ರೆ ಸಾಧನೆ ಮಾಡ್ಕೋಬೋದು. ಯಾಕೆ ಅಂದರೆ ಅಲ್ಲಿ ಅವಳಿಗೆ ಸುರಕ್ಷತೆ ಇರುತ್ತೆ, ಯಾರು ಅವಳನ್ನ ಕೆಣಕೋದಿಲ್ಲ, ಮತ್ತು ಅವಳಿಗೆ ತನಗೇನು ಬೇಕೋ ಹಂಗೆ ಮಾಡ್ಕೊಳಕ್ಕಾಗತ್ತೆ. ಇವಾಗ ಮದುವೆ ಆಗಿ ಬಂದಮೇಲೆ ಅಮ್ಮನ ಮನೆಗೆ ಹೋದರೂ ನಮ್ಮ ಮನೇಲಿ ಎಷ್ಟು ಸ್ವಾತಂತ್ರ್ಯ ಇರುತ್ತೆ, ಎಷ್ಟು ಸ್ವತಂತ್ರ ಇರಲ್ಲ. ಯಾಕೆ ಅಂದರೆ ಇದು ನಮ್ಮ ಮನೆ, ನಮಗೆ ಹೆಂಗೆ ಬೇಕೋ ಹಂಗೆ ನಾವಿರ್ಬೋದು, ನಮಗೆ ಹೆಂಗೆ ಬೇಕೋ ನಾವು ಹಂಗೆ ಮಾಡ್ಬೋದು. ಹಾಗೆ ನಮ್ಮ ಮಕ್ಕಳನ್ನ ನಾವು ಬೆಳೆಸ್ತೀವಿ. ಮುಖ್ಯವಾಗಿ ಏನಪ್ಪ ಅಂದರೆ ನೀವೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ. ಯಾಕೆ ಅಂದರೆ ನೀವೆಲ್ಲ ತಾಯಂದ್ರು.
ಕ್ಲಾಪ್ಸ್.
ತಾಯಂದ್ರೇನು ಅಂದರೆ ನಮ್ಮ ಹೆಜ್ಜೆ ಗುರುತುಗಳನ್ನು ನಾವು ಬಿಟ್ಟಿರ್ತೀವಿ. ಯಾಕೆ ಅಂದರೆ ನಾವು ಹೋದ್ಮೇಲೆ ನಮ್ಮನ್ನು ಕೇಳೋರು ಯಾರು? ನಮ್ಮ ಮಕ್ಕಳನ್ನ ನೋಡ್ತಾರೆ. ಇವಾಗ ಒಂದು ವಯಸ್ಸಾದ್ಮೇಲೆ ನೀವೇನು ಮಾಡಿದ್ದೀರಿ ಅಂತ ಕೇಳಲ್ಲ, ನಿಮ್ಮ ಮಕ್ಳೇನು ಮಾಡ್ಕೊಂಡಿದ್ದಾರೆ, ಎಲ್ಲಿ ಓದ್ತಾ ಇದ್ದಾರೆ, ಹೆಂಗಿದ್ದಾರೆ, ಅವ್ರು ಯಾವ ಕೆಲಸದಲ್ಲಿದ್ದಾರೆ ಅಂತ ಕೇಳ್ತಾರೆ. ಸುಸಂಸ್ಕೃತ ಮಕ್ಕಳಿದ್ದಾರೆ ನಿಮಗೆ ಅನ್ನೋದು ಮೊದಲನೇ. ಏನಪ್ಪ ಸುಸಂಸ್ಕೃತ ಅಂದರೆ ಏನು? ಕುಡ್ತಾ ಬಡ್ತಾ ಇಂಥ ಚಟಗಳಿಗೆ ಯಾವುದಕ್ಕೂ ಬೀಳದೆ ಒಳ್ಳೆಯವರಾಗಿ, ತಂದೆ ತಾಯಿನ ಗೌರವಿಸುವಂಥವರಾಗಿ ಜೀವನದಲ್ಲಿ ಒಂದು ಒಳ್ಳೆಯ ನಾಗರಿಕ ಆದರೆ ನಮ್ಮ ಅರ್ಧ ಜವಾಬ್ದಾರಿ ನಾವು ಪೂರೈಸ್ತೀವಿ. ಆಯ್ತಾ? ಯಾವಾಗಲೂ ಒಂದು ಜೀವನದಲ್ಲಿ ಕೆಲವು ಸ್ತರಗಳಿರುತ್ತೆ. ಇವಾಗ ನಾವು ಓದುವಾಗ ಮಹಿಳೆ ಆಗಲಿ ಪುರುಷ ಆಗಲಿ ಮುಖ್ಯವಾದದ್ದೇನು? ಓದು. ಎಷ್ಟಾಗತ್ತೋ ಅಷ್ಟು ಓದಬೇಕು, ಎಷ್ಟಾಗುತ್ತೋ ಅಷ್ಟು ಸಾಧನೆ ಮಾಡಬೇಕು. ಅದಾದಮೇಲೆ ಮದುವೆ ಅನ್ನೋದು ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಒಂದು ಸ್ಟೇಜ್. ಆ ಸ್ಟೇಜ್ ರೀಚ್ ಆಗೋಷ್ಟರಲ್ಲಿ ಒಂದು ಲೆವೆಲ್ ನಾವು ಓದ್ಬಿಟ್ಟಿರ್ತೀವಿ, ಓದಿದ್ದು ಮುಗೀತು. ಇನ್ನು ನೆಕ್ಸ್ಟ್ ಮದುವೆ ಆದಮೇಲೆ ನಮ್ಮ ಸಂಸಾರ, ನಮ್ಮ ಅತ್ತೆ ಮಾವ, ನಮ್ಮ ಯಜಮಾನ ಎಲ್ಲರಿಗೂ ಹೊಂದ್ಕೋಬೇಕಾಗುತ್ತೆ. ಹೊಂದಾಣಿಕೆ ಅನ್ನೋದೇ ಈಗಿನ ಕಾಲದಲ್ಲಿ ತುಂಬ ಕಷ್ಟ. ಎಷ್ಟೋ ಜನ ಹೊಂದ್ಕೊಳ್ಳೋಕ್ಕೆ ಆಗಲ್ಲ, ಎಷ್ಟೋ ಜನ ತಮ್ಮ ಅತ್ತೆ ಮಾವಂದ್ರು ನೋಡ್ಕೊಳ್ಳಲ್ಲ, ಬಿಟ್ಟು ಹೋಗ್ಬಿಡ್ತಾರೆ. ಆ ಥರ ನಾವು ಮಾಡಬಾರ್ದು, ಆಯಿತಾ? ಅದು ಒಂದು, ಅದನ್ನು ನೀವು ಸಾಧಿಸಿದ್ರೆ ಎರಡನೇ ಸಾಧನೆ ಆದಂಗೆ ಮದುವೆ ಆಗ.
ಇಲ್ಲಿ ಇರೋರೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡಿರೋರೇ ಇದ್ದಾರೆ ಮೇಡಮ್ ಎಲ್ಲರೂ. ಇಲ್ಲಿ ಅತ್ತೆ ಮಾವನ ತುಂಬ ತಂದೆ ತಾಯಿ ಥರ ನೋಡ್ಕೊಂಡಿರೋರೇ ಎಲ್ಲರೂ ಇರೋದು ಮೇಡಮ್. ಅದೇ ನಮಗೆ ತುಂಬ ಖುಷಿ.
ಹಂಗಾಗಿ ನಿಮಗೆ ಒಂದು ಅದು ಯಾಕೆ ಅಂತಂದರೆ ನೀವು ಆ ಜವಾಬ್ದಾರಿ ನೋಡ್ಕೋಬೇಕು. ಎಷ್ಟೋ ಕಡೆ ಇವಾಗ ವೃದ್ಧಾಶ್ರಮ ಬಂದಿದೆ, ಇಲ್ಲದೇ ಯಾರ್ದೋ ಕೈಕಾಲಲ್ಲಿ ಬಿಟ್ಬಿಡ್ತಾರೆ. ಹಾಗೆ ಮಾಡದೆ ಈ ಕಡೆ ಅತ್ತೆ ಮಾವ, ಈ ಕಡೆ ತಂದೆ ತಾಯಿ ಇಬ್ಬರನ್ನೂ ನೋಡ್ಕೋತಾ ಇರ್ತೀವಿ ನಾವು ಹೆಣ್ಮಕ್ಳು, ಎರಡೂ ಕಡೆನೂ ನೋಡ್ಕೋತಾ ಇರ್ತೀವಿ. ಹಾಗಾಗಿ ನಮಗೆ ಎರಡನೇ ಸಾಧನೆ ಅದು. ಮೂರನೇದೇನಪ್ಪ ಅಂದರೆ ತಾಯ್ತನ. ತಾಯ್ತನ ಬಂದಾಗ ಬೇಕಾದಷ್ಟು ನೋವು ಬಾಧೆ ಅನುಭವಿಸಿದ್ರು ಕೂಡ ಆ ಮಗು ನೋಡಿದ್ಮೇಲೆ ಎಲ್ಲ ಬಾಧೆ ಹೊರಟೋಗ್ಬಿಡುತ್ತೆ. ಅದರ ಬೆಳವಣಿಗೆಯಲ್ಲಿ ಮತ್ತೆ ನಾವು ನಮ್ಮ ಬಾಲ್ಯನ ಅನುಭವಿಸ್ತಾ ಹೋಗ್ತೀವಿ. ನಾವು ಏನೇನು ಮಾಡಬೇಕು ಅಂತಿದ್ವೋ ನಮ್ಮ ಮಕ್ಕಳು ಮಾಡಲಿ ಅಂತ ಒಂದು ಒಳಗಡೆ ಆಸೆ ಇರುತ್ತೆ. ನಾವು ಅವ್ರ ಮೇಲೆ ಹೇರದೇ ಕೂಡ ಆಸೆ ಅಂತೂ ಒಂದು ಇದ್ದೇ ಇರುತ್ತೆ. ಅವ್ರು ಏನು ಸಾಧನೆ ಮಾಡಿದ್ರು ನಾವು ಸಂತೋಷ ಪಡ್ತೀವಿ. ಅದಾಯ್ತು, ಇವಾಗ ಮಕ್ಕಳು ಒಂದು ಸ್ಟೇಜಿಗೆ ಬಂದರು, ಎಲ್ಲ ಜವಾಬ್ದಾರಿ ನಿಮ್ಮದು. ಈಗೇನು ನೆಕ್ಸ್ಟು ಅದನ್ನು ಕೂಡ ನೀವು ಮಾಡಬೇಕು. ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಆಗಬೇಕು. ಅದಕ್ಕೋಸ್ಕರ ಈ ಭಜನಾ ಮಂಡಳಿಗಳು, ನಮ್ಮ ಸಹನನಂಥ ಟೀಚರ್ಸ್ ನಿಜವಾಗ್ಲೂ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂದರೆ ಬಹಳ ಒಳ್ಳೆ ಕೆಲಸ. ಮುಂಚೆ ಕಾಲದಲ್ಲಿ ಏನಿತ್ತು, ಒಟ್ಟು ಸಂಸಾರಗಳಿತ್ತು, ತುಂಬ ಜನ ಇದ್ದರು. ಏನೇ ಕಷ್ಟ ಅಂದರೂ ಅಕ್ಕ ತಂಗಿ ಓಡ್ ಗಿಟ್ಟಿ ಬರೋದು. ಈಗ ಯಾರು ಬರ್ತಾರೆ? ಈಗ ನಿಮ್ಮ ಸಂಘದವರು ಏನಾರು ಕಷ್ಟ ಇದ್ರೆ ನೀವು ಅಷ್ಟು ಜನ ಬರ್ತೀರಾ, ಸಹಾಯ ಮಾಡ್ತೀರಾ, ಒಂದು ಒಗ್ಗಟ್ಟು ಸಿಗತ್ತಾ, ಒಂದು ಸಂತೋಷ ಸಿಗತ್ತಾ?
ಹಾಂ.
ಈಗ ಇಲ್ಲಿ ಸೇರಿದ್ದೀರಾ ಎಲ್ಲರೂ, ಏನೂ ಇಲ್ಲ, ಎಷ್ಟು ಸಂಭ್ರಮ ಇದೆ, ಎಲ್ಲ ಒಂದೇ ಥರ ಡ್ರೆಸ್ ಮಾಡ್ಕೊಂಡಿದ್ದೀರಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ, ನೋಡಕ್ಕೆ ಎರಡು ಕಣ್ಣು ಸಾಲದು.
ಹೌದು ಮೇಡಮ್, ಬೆಳಗ್ಗೆಯಿಂದನೂ ಸಂಭ್ರಮ.
ಅದು ಹೆಣ್ಣಿನ ಅತ್ಯುತ್ತಮವಾದ ಗುಣ ಏನಂದ್ರೆ ಪ್ರತಿಯೊಂದರಲ್ಲೂ ಸಂಭ್ರಮ, ಎಲ್ಲದರಲ್ಲೂ ಸಂಭ್ರಮ. ಗಂಡಸರದಿರ್ಲಿ ನೋಡೋಣ, ಇದರ ಸಂಭ್ರಮ ಇರುತ್ತೆ, ಏನೂ ಇರಲ್ಲ ಅಲ್ಲಿ, ಏನೇನು ಇರೋದಿಲ್ಲ. ಒಂದು ಒಣ ಭಾಷಣ ಇರುತ್ತೆ, ಒಂದು ತಿಂಡಿ ಇರುತ್ತೆ. ಆದರೆ ಹೆಂಗಸ್ರು ಹಾಗಲ್ಲ, ಒಂದರಲ್ಲೂ ಒಂದು ಪ್ರಾರ್ಥನೆ ಮಾಡಿದ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ರಿ, ಇದೇ ಇದು ನೆಕ್ಸ್ಟ್ ಲೆವೆಲ್. ಇವಾಗ ಏನಪ್ಪ ಅಂದರೆ ಒಂದು ಅರವತ್ತು ವರ್ಷ, ಐವತ್ತೈದು ಐವತ್ತಾರು ವರ್ಷ ತನಕ ಫುಲ್ ನಮ್ಮ ಸಂಸಾರ ಜಂಜಟಲ್ಲಿ ನಾವಿರ್ತೀವಿ. ಅದಾದಮೇಲೆ ನಮಗೆ ಫ್ರೀ ಟೈಮ್ ಬರೋಕ್ಕೆ ಶುರು ಆಗುತ್ತೆ. ಅವಾಗ ನಾವು ಏನು ಮಾಡಬೇಕು? ಆದಷ್ಟು ಓದಿ, ಪುಸ್ತಕಗಳನ್ನು ಓದಿ, ಆಮೇಲೆ ಈ ಥರ ಭಜನಾ ಮಂಡಳಿಗಳಲ್ಲಿ ಇನ್ವಾಲ್ವ್ ಆಗಿ, ಆಮೇಲೆ ಇನ್ನೊಂದು ಆಂತರಿಕ ಸಾಧನೆ ಅಂತ. ಯಾವಾಗಲೂ ಸಂತೋಷ ಎಲ್ಲಿದೆ ಗೊತ್ತಾ? ನಮ್ಮೊಳಗೆ ಇದೆ, ನಮ್ಮ ಅಂತರಂಗದಲ್ಲಿ. ಅದನ್ನು ನಾವು ಓಪನ್ ಅಪ್ ಮಾಡ್ಕೋಬೇಕು. ಎಲ್ಲೆಲ್ಲೋ ಹುಡುಕಿದ್ರೆ ಸಿಗಲ್ಲ. ಸೀರೆ, ಬಟ್ಟೆ, ಒಡವೆ ಯಾವುದ್ರಲ್ಲೂ ಇಲ್ಲ ನೋಡಿ, ಯಾವುದ್ರಲ್ಲೂ ಸಂತೋಷ ಇಲ್ಲ. ಕೊಂಡ್ಕೊಳ್ಳೋ ತನಕ, ಉಟ್ಕೊಳ್ಳೋ ತನಕ, ಒಂದ್ಸತಿ ಉಟ್ಕೊಂಡ್ಮೇಲೆ ಮುಗೀತು. ಆದ್ದರಿಂದ ನೆಕ್ಸ್ಟ್ ಸ್ಟೆವಲ್ ಏನು ಅಂದರೆ ನಿಮ್ಮ ಒಳಗಿನ ಆನಂದವನ್ನು ಹುಡುಕಬೇಕು. ಅದಕ್ಕೆ ಏನು ಮಾಡಬೇಕು ಅಂತಂದರೆ ಕೆಲವು ಜಪ, ಕೆಲವು ಧ್ಯಾನ. ಜಪ ಅಂದರೆ ಏನು ದೊಡ್ಡ ದೊಡ್ಡ ಮಂತ್ರೋಪದೇಶ ಏನು ಬೇಡ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ನೆಚ್ಚಿ ನೀ ಕೆಡಬೇಡ, ಸೋಮಶೇಖರ ತನ್ನ ಭಾಮಿನಿ ಒಲಿದು. ಅಂದರೆ ಈಶ್ವರನೇ ತನ್ನ ಪತ್ನಿಗೆ ಹೇಳಿರೋ ಮಂತ್ರ ಯಾವುದು? ರಾಮ ಮಂತ್ರ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ತ್ಯಾಗರಾಜರು ಪರಮಾತ್ಮ ರಾಮನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ಮಾಡಿದ್ದ ಒಂದೇ ಒಂದು ಜಪ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಎಷ್ಟು ಸಲ? ತೊಂಬತ್ತೇ ತೊಂಬತ್ತೆಂಟು ಕೋಟಿ ಸಲ ಮಾಡಿದ್ರು.
ಅಂದರೆ ಅಷ್ಟು ಬೇಡ, ಒಂದು ಗುರಿ ಇಟ್ಕೊಳ್ಳಿ, ಒಂದು ಸಾವಿರ ಮಾಡ್ತೀನಿ ಅಂದ್ಕೊಳ್ಳಿ, ದಿನ ಒಂದು ನೂರ ಎಂಟು ಮಾಡ್ತೀನಿ. ಏನಾಗತ್ತೆ ಗೊತ್ತಾ, ನಮ್ಮದು ಮನಸ್ಸಿನೊಳಗೆ ಒಂದು ಕೊಳೆ ಇರುತ್ತೆ, ಒಂದು ಕನ್ನಡಿ ಥರ ನಮ್ಮ ಮನಸ್ಸು. ಈ ಕನ್ನಡಿ ಒಳಗೆ ನಮಗೆ ಆನಂದ ಅಂದರೆ ಪರಮಾತ್ಮ ಅಂತ, ಆನಂದ ಅಂದರೆ ಪರಮಾತ್ಮ ಎರಡು ಥರ ಅನ್ಕೋಬೋದು. ನಾವು ದೇವರನ್ನ ನೋಡೋದು ಅನ್ಕೋಬೋದು, ಅಥವಾ ನಾವೇ ದೇವರಾಗೋದು ಅನ್ಕೋಬೋದು. ಎರಡೂ ಥರ ಹೇಳ್ತಾರೆ ವೇದಾಂತದಲ್ಲಿ. ಅದಾಗಬೇಕು ಅಂದರೆ ಏನಂದರೆ ನಮ್ಮ ಮನಸ್ಸು ಶುದ್ಧವಾಗಬೇಕು, ಕನ್ನಡಿ ಥರ ಆಗಬೇಕು. ಅಂದರೆ ಅದ್ರ ಮೇಲಿರೋ ಕೊಳೆ, ಕೊಳೆ ಏನು ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇದನ್ನೆಲ್ಲ ಹೋಗಿಸ್ಕೋಬೇಕು ಅಂದರೆ ಏನು ಗೊತ್ತಾ, ಚಿತ್ತಶುದ್ಧಿ ಆಗಬೇಕು ಅಂದರೆ ಅಲ್ಲಿ ನಾಮಸ್ಮರಣೆ ಆಗಬೇಕು, ಭಜನೆ ಆಗಬೇಕು, ದೇವ್ರ ನಾಮ ಹಾಡಬೇಕು. ಅದನ್ನು ನೀವು ಸಹನನ್ ಕೃಪೆಯಿಂದ ಮಾಡ್ತಾನೆ ಇದ್ದೀರಿ, ಆಯಿತಾ? ಸೊ ಇದರಲ್ಲೂ ನೀವು ಇವಾಗ ಸಾಧನ ಮಾರ್ಗದಲ್ಲಿ ನಡೀತಾ ಇದ್ದೀರಿ. ಆದ್ದರಿಂದ ನಾನು ನಿಮಗೆಲ್ಲರಿಗೂ ಕೂಡ ಪೂರಕವಾದ ಅಭಿನಂದನೆಗಳನ್ನು ಮತ್ತೆ ಸಲ್ಲಿಸ್ತೀನಿ.
Thank you.
ಆಯ್ತಂದರೆ ಈಗ ನಿಮ್ಮ ಎಲ್ಲ ಅವಸ್ಥೆಯಲ್ಲೂ ಬಾಲ್ಯ, ಯೌವನ ಮತ್ತು ಮಧ್ಯಮಾವಸ್ಥೆ, ವೃದ್ಧಾಪ್ಯ ಎಲ್ಲದರಲ್ಲೂ ಹೇಗೆ ಸಾಧನೆ ಮಾಡ್ಕೊಳ್ಳೋದು ಅಂತ ಹೇಳಿದ್ರು. ಇದ್ರ ಜೊತೆಗೆ ಸಾಧನ ಶರೀರನ ಸರಿಯಾಗಿ ಇಟ್ಕೋಬೇಕಾದ್ರೆ ಮೊದಲು ಆರೋಗ್ಯ ಬಹಳ ಮುಖ್ಯ. ಮತ್ತೆ ಎಷ್ಟು ಜನ ವಾಕಿಂಗ್ ಹೋಗ್ತೀರಿ?
ಎಲ್ಲ.
ಆಲ್ಮೋಸ್ಟ್ ಎಲ್ಲರೂ ಹೋಗ್ತೇವೆ ಮೇಡಮ್.
ಇದು ವಾಕಿಂಗ್ ಗ್ರೂಪೇ.
ಹಾಂ.
ಆದ್ರಿಂದ best exercise for women walking. Second question, ನಾನು ಡೆಂಟಿಸ್ಟ್ ಆಗಿರೋದ್ರಿಂದ ಓರಲ್ ಹೆಲ್ತ್ ಬಗ್ಗೆ ಕೇಳ್ತೀನಿ. ಎಷ್ಟು ಜನ ರಾತ್ರಿ ಬ್ರಷ್ ಮಾಡ್ತೀರಿ?
ನಾನು ಮಾಡ್ತೇನೆ.
ಎಲ್ಲರೂ ಮಾಡಿ. ಯಾರ್ಯಾರು ಮಾಡ್ತಾ ಇಲ್ಲ ಎಲ್ಲರೂ ಮಾಡಿ. ಯಾಕೆ ಅಂದರೆ ರಾತ್ರಿ ಹೊತ್ತು ಬಾಯಲ್ಲಿ ಜೊಲ್ಲಿರಲ್ಲ, ನಾಲ್ಗೆ ಆಡಲ್ಲ. ಏನಾದ್ರು ಸಿಕ್ಕಾಕೊಂಡ್ರೆ ಏನು ಮಾಡ್ತೀವಿ?
ಹಂಗಂತೀವಿ.
ಮಾಡ್ತೀವಿ, ಹೌದಾ? ಮತ್ತೆ ಬಾಯಿ ತುಂಬ ಜೊಲ್ ಬರುತ್ತೆ. ಬಾಯಲ್ಲಿ ಏನಾದ್ರು ಇಟ್ಕೊಂಬಿಡಿ, ವೀಳ್ಯದೆಲೆ ಇಟ್ಕೊಳ್ಳಿ, ಫುಲ್ಲು ಜೊಲ್ ಬರುತ್ತೆ. ಆ ಜೊಲ್ಲು ಏನಕ್ಕೆ ಬರುತ್ತೆ? ಅಲ್ಲಿರೋದನ್ನ ಕ್ಲೀನ್ ಮಾಡುತ್ತೆ. ಅಂದರೆ ನಾವು ಮಲಗಿದ್ದಾಗ ಏನಾಗುತ್ತೆ, ಜೊಲ್ಲು ಬರಲ್ಲ, ನಾಲ್ಗೆನೂ ಆಡಲ್ಲ, ಅಲ್ಲೇನು ಸಿಕ್ಕಾಕೊಂಡಿರುತ್ತೆ ಅಲ್ಲೇ ಇರುತ್ತೆ, ಅದರಿಂದ ಉಳುಕಾಗಲ್ಲ. ಆದ್ದರಿಂದ ರಾತ್ರಿ ಹೊತ್ತು ಬ್ರಷ್ ಮಾಡೋದು very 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 important. Second thing ಏನಂತಂದರೆ, ನಿಮ್ಮ ಮಕ್ಕಳಿದ್ರೆ ಮನೇಲಿ ಅಥವಾ ಮೊಮ್ಮಕ್ಕಳಿದ್ರೆ, ಸಣ್ಣ ಮಕ್ಕಳಿದ್ರೆ, ಇನ್ ಬಿಟ್ವೀನ್ ಮೀಲ್ಸ್ ಅಂತ ಹೇಳ್ತೀವಿ. ಎರಡು ಊಟದ ಮಧ್ಯ ಅವರಿಗೆ ಏನು ಕೊಡಬೇಕು, ಏನು ಚಾಕ್ಲೇಟು ಸ್ವೀಟು ಏನು ಕೊಡಬೇಕಂತಿರ್ತೀರಾ, ಊಟದ ಜೊತೆ ಕೊಡಬೇಕು. ಊಟ ಆದಮೇಲೆ ಏನು ಮಾಡ್ತೀವಿ ನಾವು? ಕ್ಲೀನಾಗಿ ಬ್ರಷ್ ಮಾಡ್ತೀವಿ. ಆದ್ದರಿಂದ ಉಳ್ಕಲ್ಲ ಅನ್ನೋದನ್ನ ತಡೆಗಟ್ಟಬಹುದು. ಮೂರನೇದು ವೆರಿ ವೆರಿ ಇಂಪಾರ್ಟೆಂಟ್ ಏನಂದರೆ ಓರಲ್ ಕ್ಯಾನ್ಸರ್, ಬಾಯಿನ ಅರ್ಬುದ ಅಥವಾ ಬಾಯಿನ ಕ್ಯಾನ್ಸರ್. ಇದು ಕಾಣಿಸೋದೇ ಇಲ್ಲ. ಕ್ಯಾನ್ಸರ್ ಹುಣ್ಣು ನೋವು ಕೊಡಲ್ಲ ಆಯ್ತಲ್ಲ. ಬೇರೆ ಬಾಯಿ ಹುಣ್ಣಾದರೆ ಏನಾಗುತ್ತೆ, ಉರಿ ಅಂದರೆ ಉರಿ, ಏನೂ ತಿನ್ನೋಕ್ಕಾಗಲ್ಲ. ಆದರೆ ಕ್ಯಾನ್ಸರ್ ಹುಣ್ಣು ಒಂದು ಚೂರು ನೋವು ಕೊಡಲ್ಲ, ಪಾಡಿಗೆ ಅದು ಬೆಳೀತಾ ಹೋಗುತ್ತೆ. ಕೆಂಪು, ಕಪ್ಪು, ಬಿಳಿ ಯಾವ ಮಚ್ಚೆ ಬಾಯಿಯೊಳಗೆ ಏನಾದ್ರು ಕಂಡ್ರೆ ನೋಡ್ಕೋತಾ ಇರ್ಬೇಕ್ರಿ. ನಮ್ಮ ಬಾಯಿ ನಾವು ನೋಡ್ಕೋಬೇಕು, ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೋಬೇಕು. ಎಲ್ಲಾರು ಏನಾರು ವ್ಯತ್ಯಾಸ ಕಂಡ್ರೆ ತಕ್ಷಣ ತೋರಿಸ್ಕೊಳ್ಳಿ, ತಕ್ಷಣ ಇಮಿಡಿಯೇಟ್ಲಿ ಶೋ. ಅದೇನು ಇಲ್ಲ ಅಂದರೆ ಒಳ್ಳೇದು, ಏನಾರು ಇತ್ತಾ ಇಮಿಡಿಯೇಟ್ ಟ್ರೀಟ್ಮೆಂಟ್ ಕೊಟ್ಟರೆ ಎವ್ರಿಥಿಂಗ್ is curable.
ಹಾಗೇನೆ ಬ್ರೆಸ್ಟ್ ಕ್ಯಾನ್ಸರ್, ನಮ್ಮ ಬ್ರೆಸ್ಟ್ ನಾವೇ ಎಕ್ಸಾಮಿನ್ ಮಾಡ್ಕೋಬೇಕು. ಏನಾದ್ರು ಗಂಟು ಥರ ಕಂಡ್ರೆ ಅಥವಾ ಕೊಂಕಲಲ್ಲಿ ಗಂಟಂತ ಅನಿಸಿದ್ರೆ ತಕ್ಷಣ ತೋರಿಸ್ಬೇಕು. ಮತ್ತು ಸರ್ವೈಕಲ್ ಕ್ಯಾನ್ಸರ್ ಅದು ಅಷ್ಟೇ, ಏನಾದ್ರು ಹುಣ್ಣಿದ್ರೆ, ನಮ್ಮ ಮರ್ಮ ಅಂಗಗಳಲ್ಲಿ ಏನಾದ್ರು ವ್ಯತ್ಯಾಸ ಕಂಡ್ರೆ ಇಮಿಡಿಯೇಟಾಗಿ ತೋರಿಸ್ಕೋಬೇಕು. ಇದು ತುಂಬ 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 ಮುಖ್ಯ ನಮಗೆ ಲೇಡೀಸ್. ಯಾಕೆ ಅಂದರೆ ಆಫ್ಟರ್ ಫಿಫ್ಟಿ ಇಯರ್ಸ್ ಮೆನೋಪಾಸ್ ಆದಮೇಲೆ ಇದಕ್ಕೆಲ್ಲ ನಾವು ಪ್ರೋನ್ ಆಗ್ತೀವಿ. ಆದ್ದರಿಂದ ಇದಕ್ಕೆಲ್ಲ ನಾವು ಹುಷಾರಾಗಿರ್ಬೇಕು. ಅದ್ರ ಬಿಟ್ಟು ಊಟ ತಿಂಡಿ ಹಿತಮಿತವಾಗಿ ಸರಿಯಾಗಿ ನಾವು ಮಾಡಬೇಕು, ನಮ್ಮ ಮನೆಯವ್ರಿಗೂ ಮಾಡಿಕೊಡ್ಬೇಕು, ಅದು ತುಂಬ ಮುಖ್ಯ ಆಯಿತಾ. ಇದು ಒಂದು ಲೆವೆಲ್ ಆರೋಗ್ಯದ್ದು ಒಂದು ಸಾರಾಂಶವಾಗಿ ನಾನು ಇಂಪಾರ್ಟೆಂಟ್ ವಿಷಯಗಳನ್ನು ಹೇಳಿದ್ದೀನಿ, ಸರಿನಾ? ಈಗ ಆಧ್ಯಾತ್ಮಿಕ ಆಯಿತು, ಆರೋಗ್ಯ ಆಯಿತು, ಮತ್ತು ಮಹಿಳೆ. ಮ ಈಗ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಾರೆ? ಒಂದು ಎರಡು ವಿಷಯ. ತುಂಬ ಶೋಷಣೆ ಆಗ್ತಾಯಿತ್ತು, ಯಾವುದೇ ರೀತಿ ಹಕ್ಕುಗಳು ಇರಲಿಲ್ಲ ಮಹಿಳೆಯರಿಗೆ. ಈಗ ನಾವು ಇಷ್ಟು ತನಕ ಬಂದಿದ್ದೀವಿ, ನಮ್ಮ ಪಾಡಿಗೆ ನಾವೆಲ್ಲ ಮಾಡ್ಬೋದು, ನಾವು ವೋಟ್ ಹಾಕ್ಬೋದು ಅಂದರೆ ಆಗ ಹೋರಾಡ ಹೋರಾಡಿದಂಥ ಮಹಿಳೆಯರಿಗೆ ನಾವು ಧನ್ಯವಾದ ಹೇಳಲೇಬೇಕಾಗತ್ತೆ ದಿನ. ಯಾಕೆ ಅಂದರೆ ಎಷ್ಟು ದಬ್ಬಾಳಿಕೆ ಇತ್ತು, ಎಷ್ಟು ಶೋಷಣೆ ಇತ್ತು ಅಂದರೆ ನಾವು ಅದನ್ನು ಅನುಮಾನಿಸಲು ಸಾಧ್ಯ ಇಲ್ಲ. ನಮಗೇನೋ ಒಂದು ಸಣ್ಣ ಸಣ್ಣ ತೊಂದರೆ ಆದ್ರೇ ನಾವು ಅದನ್ನು ತಡ್ಕೊಳ್ಳಲ್ಲ, ಜೋರಾಗಿ ಗಲಾಟೆ ಮಾಡ್ತೀವಿ, ಒಳಗೆ ಕೊರಗ್ತೀವಿ. ಆಮೇಲೆ ಒಳಗೆ ಕೊರಗಬಾರ್ದು, ಅದೊಂದು ತುಂಬ ಇಂಪಾರ್ಟೆಂಟು. ಡಿಪ್ರೆಷನ್ ಅದು ಹೇಗೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಅಫ್ಕೋರ್ಸ್ ಈ ಥರ ಫ್ರೆಂಡ್ಸ್ ಗ್ರೂಪ್ ಇದ್ದರೆ ಬರೋದಿಲ್ಲ, ಆದರೂ ಒಂದು ಮಾತು ಹೇಳ್ತಾ ಇದ್ದೀನಿ, ಅಕಸ್ಮಾತ್ ಯಾರ ಜೊತೆನೂ ಸೇರೋದು ಸೇರೋದು ಬೇಡ ಅನ್ಸಿದ್ರೆ, ಎಲ್ಲೂ ಹೋಗೋದು ಬೇಡ ಅನ್ಸಿದ್ರೆ, ಸುಮ್ಮನೆ ಮನೆಯಲ್ಲೇ ಕುತ್ಕೊಳ್ಳೋಣ ಅನ್ಸಿದ್ರೆ, ಮನಸ್ಸಿಗೆ ಕೆಟ್ಟ ಕೆಟ್ಟ ಯೋಚನೆ ಬರ್ತಿದ್ರೆ ತಕ್ಷಣ ತೋರಿಸ್ಕೊಳ್ಳಿ. ತಕ್ಷಣ ತೋರಿಸ್ಕೊಂಡ್ರೆ ಔಷಧಿಗಳನ್ನು ಕೊಡ್ತಾರೆ, ಹುಷಾರು ಮಾಡ್ತಾರೆ. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಅಷ್ಟೇ, ಈ ಥರ ಯಾರಿಗಾರು ಕಂಡು ಬಂತು ಅಂದರೆ ಹುಷಾರಾಗಿರಿ, ಎಚ್ಚರಿಸಿ, ಸರಿನಾ? ನಿಮ್ಗನ್ಸುತ್ತೆ ಓವರ್ ಆಲ್ ಹಾಂ ಅದೇ ಅವರಿಗೆ ಇಷ್ಟು ಶೋಷಣೆ ಇತ್ತಲ್ಲ, ಅವಾಗ ಅವ್ರು ಏನು ಮಾಡಿದ್ರು, ಅವಾಗ ಚಳುವಳಿ ಮಾಡಿದ್ರು. ಚಳುವಳಿ ಮಾಡಿ ಯಾವ ಟೈಮಲ್ಲಿ ಅಂತಂದರೆ ರಷ್ಯಾದಲ್ಲಿ ಯುದ್ಧ ಆಗ್ತಿತ್ತು. ಆಗ Russian women first world's women day ಅಂತ ಅವ್ರು ಆಚರಣೆ ಮಾಡಿದ್ರು. ಅದಾದಮೇಲೆ ಒಂದು ಹತ್ತು ಹದಿನೈದು ರಾಷ್ಟ್ರಗಳ ಆಚರಣೆ ಮಾಡಿದ್ರು. ಅದಾದಮೇಲೆ ಯುನೈಟೆಡ್ ನೇಷನ್ಸ್ ಫಾರ್ಮ್ ಆದಾಗ ಸೆಕೆಂಡ್ ವರ್ಲ್ಡ್ ವಾರ್ ಆದಮೇಲೆ ಈ ಥರ ಮಾರ್ಚ್ ಏಯ್ತ್ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಬೇಕು ಅಂತ ಒಂದು ಮಾಡಿದ್ರು. ಅದಾದಮೇಲೆ ಯುನೈಟೆಡ್ ನೇಷನ್ನಿಂದಾನೇ ಮಾರ್ಚ್ ಏಯ್ತ್ ಎಲ್ಲರೂ ಆಚರಣೆ ಮಾಡ್ರಿ ಅಂತ ಒಂದು ಆದೇಶ ಬಂತು. ಅವಾಗಿಂದ ಎಲ್ಲ ಕಡೆನೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸ್ಕೋತಾ ಬರ್ತಾ ಇದ್ವಿ. ಮ ದಿನಾಚರಣೆ ಆಚರಣೆ ಮಾಡೋದು ಒಂದೇ ಅಲ್ಲ, ಮುಖ್ಯ ಏನಪ್ಪ ಅಂದರೆ ಗೌರವ ಇದೆಯಲ್ಲ, ಅದು ತನ್ನಷ್ಟಕ್ಕೆ ಬರಬೇಕು, ನಾವೇ ಕೇಳಿ ತಗೊಳ್ಳೋದಲ್ಲ. ಗೌರವ ಯಾವಾಗ ಬರುತ್ತೆ? ನಮ್ಮ ನಡತೆ, ನಮ್ಮ ವೇಷಭೂಷಣ, ನಮ್ಮ ಆಚರಣೆ ಹೆಂಗಿದೆ ಅಂತ ಜನ ನೋಡ್ತಾ ಇರ್ತಾರೆ. ಚೆಲ್ ಚೆಲ್ಲಾಗಿ ಯಾರು ಆಡ್ತಾರೆ ಅವ್ರಿಗೆ ಯಾರು ಕೊಡ್ತಾರೆ ಗೌರವ? ಯಾರು ಕೊಡಲ್ಲ. ಆಮೇಲೆ ಕಾಮುಕತ್ವನ ಪ್ರಚೋದನೆ ನಾವು ಮಾಡಬಾರ್ದು.
ನಮ್ಮ ಬಿಹೇವಿಯರ್, ನಮ್ಮ ವೇಷಭೂಷಣ ಹೆಂಗಿರಬೇಕು ಅಂತಂದರೆ ಕೈ ಮುಗಿಯೋ ಹಂಗಿರ್ಬೇಕಷ್ಟೇ ಹೊರತು ಕಾಮುಕತ್ವ ಪ್ರಚೋದನೆ ಮಾಡೋ ಹಾಗಿರಬಾರ್ದು. ನಮ್ಮ ಮಕ್ಕಳಿಗೆ ನಾವು ಸಣ್ಣ ವಯಸ್ಸಿಂದಾನೇ ಸಭ್ಯವಾಗಿ ಅಲಂಕಾರ ಮಾಡೋದನ್ನ ರೂಢಿಸ್ಕೋಬೇಕು. ಇದು ಒಂದು ನನಗನ್ಸಿರೋ ಚಿಂತನೆ. ಯಾಕೆ ಅಂತಂದರೆ ನಮ್ಮ ನಡವಳಿಕೆಯಿಂದ ನಮಗೆ ಗೌರವ ತನ್ನಷ್ಟಕ್ಕೆ ತಾನು ಬಂದಾಗ ಹೆಂಗಸರ ಮೇಲೆ ಆಗ್ತಿರುವಂಥ ಅತ್ಯಾಚಾರಗಳು ಖಂಡಿತ ಕಡಿಮೆ ಆಗುತ್ತೆ ಅಂತ ನನ್ನ ಅನಿಸಿಕೆ. ನಿಮಗೆಲ್ಲ ಏನನ್ಸುತ್ತೆ?
ಇಲ್ಲ, ಕರೆಕ್ಟ್ ಕರೆಕ್ಟ್ ಮೇಡಮ್.
ನೀವು ಹೇಳೋದು ಸರಿ ಇದೆ.
ಹಾಗಾಗಿ ಇದೊಂದು ಬದಲಾವಣೆ ನಾವು ಮಾಡಬೇಕು. ಯಾಕೆಂತಂದರೆ ಇವಾಗ ಇಷ್ಟೆಲ್ಲ ಇಷ್ಟ ಇದಾಗಿತ್ತು. ಇನ್ನೊಂದು ಓದಿದ್ದೆ ನಾನು, ವಾರ್ ಆಗ್ತಿತ್ತಂತೆ ನೈಜೀರಿಯಾ ಹತ್ತಿರ ಇರೋ ದೇಶದಲ್ಲಿ ತುಂಬ ವಾರ್, ಇಂಟರ್ನಲ್ ವಾರ್. ಅದನ್ನು ಏನು ಮಾಡಿದ್ರು ಆ ವಾರನ್ನು ಅವ್ರು ತಡ್ಕೊಟ್ಟು ತಡೆಗಟ್ಟಕ್ಕೆ ಆಗದೆ ಇರುವಾಗ ಹೆಂಗಸರೆಲ್ಲ ಒಂದಾಗಿ ನಿಂತ್ಕೊಂಡು ಇದು ಇದು ಯುದ್ಧ ತಡೆಗಟ್ಟೋ ತನಕ ನಾವು ಸಂಸಾರನೇ ಮಾಡಲ್ಲ ನಿಮ್ಮ ಜೊತೆ ಅಂತ ತುಂಬ ಗಲಾಟೆ ಮಾಡಿ ಆ ವಾರನ್ನು ನಿಲ್ಲಿಸಿದ್ರಂತೆ. ಅಂದರೆ ಇಷ್ಟೆಲ್ಲ ಮಾಡಿದ್ದಾರೆ ಹೆಂಗಸರು. ಬರೀ ಅಂದರೆ ನಾವು ಏನು ಮಾಡ್ಬೋದು ಅಂತಂದರೆ ಏನು ಬೇಕಿರ್ ಮಾಡ್ಬೋದು. ನಮ್ಮ ಅಂತಃಶಕ್ತಿ ಮತ್ತು ನಮ್ಮ ಮನೋಶಕ್ತಿ. ಆಮೇಲೆ ಇನ್ನೊಂದು ಒಂದು ಹೇಳ್ತೀನಿ, ಮನಸ್ಸಿದ್ದರೆ ಮಾರ್ಗ. ಯಾವ್ದಾದ್ರು ಅಷ್ಟೇ, ನಾನು ಮಾಡಲೇಬೇಕು ಅಂತ ಗಟ್ಟಿ ಮನಸ್ಸು ಮಾಡಿದ್ರೆ ಏನು ಬೇಕಿರ್ ಮಾಡ್ಬೋದು. ನನ್ನ ಕೈಲಾಗಲ್ಲ ಅಂದ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಆದ್ದರಿಂದ ಯಾವಾಗಲೂ ನಿಮ್ಮ ಮನಸ್ಸಿಗೆ ಸಕಾರಾತ್ಮಕವಾದಂಥ ಮಾತುಗಳನ್ನೇ ಹೇಳ್ತಾ ಇರಿ. ನನ್ನ ಕೈಲಾಗತ್ತೆ, ನಾನು ಮಾಡ್ತೀನಿ, ನಾನು ಪ್ರಯತ್ನ ಪಡ್ತೀನಿ, ಯಾವತ್ತೂ ನನ್ನ ಕೈಲಾಗಲ್ಲ, ನಾನು ಮಾಡಲ್ಲ ಅನ್ನೋ ಮಾತುಗಳು ನೀವು ಆಡಬೇಡಿ, ನಿಮ್ಮ ಮಕ್ಕಳಿಗೂ ಆಡಕ್ಕೆ ಬಿಡಬೇಡಿ. ಅವರಲ್ಲೂ ನೀವು ಹುರಿದುಂಬಿಸ್ಬೇಕು ಅವ್ರಿಗೆ, ನಿಂಗೆ ಶಕ್ತಿ ಇದೆ ನೀನು ಮಾಡು ಅಂತ. ಕುಸಿಯಕ್ಕೆ ಬಿಡಬಾರ್ದು ಯಾರಿಗೂ, ನಿಮ್ಮ ಫ್ರೆಂಡ್ಸ್ಗಾಗಲಿ ಯಾರಿಗಾಗಲಿ. ಈ ಥರ ಮಾಡಿದ್ರೆ ಖಂಡಿತ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತು ನಾನು ನಿಮ್ಮ ಚೌಡೇಶ್ವರಿ ಭಜನಾ ಮಂಡಳಿಗೆ ಒಂದು ಕವನ ಬರ್ತಿದ್ದೀನಿ, ಶುಭಾಶಯ ಕವನ. ಅದನ್ನು ಇವಾಗ ಓದ್ಬಿಟ್ಟು ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಡೆಯಲಿ ಭಜನೆ ಸಂಕೀರ್ತನೆ ಎಂದು, ನಡೆಯಲಿ ಭಜನೆ ಸಂಕೀರ್ತನೆ ಎಂದು ಚೌಡೇಶ್ವರಿಯಲ್ಲಿ ಪ್ರಾರ್ಥನೆ. ನಡೆಯಲಿ ಭಜನೆ ಸಂಕೀರ್ತನೆ ಎಂದು ಚೌಡೇಶ್ವರಿಯಲ್ಲಿ ಪ್ರಾರ್ಥನೆ. ಚೌಡೇಶ್ವರಿ ಭಜನಾ ಮಂಡಳಿಯವರೇ ನಿಮಗೆ ಶುಭಾಶಯವ ಕೋರುವೆ. ಕಾಡು ಹರಟೆಯಲ್ಲಿ ಸಮಯ ಕಳೆಯದೆ ಹಾಡು ಹಸೆಯನ್ನು ಕಲಿಯುತ್ತಾ, ಕಾಡು ಹರಟೆಯಲ್ಲಿ ಸಮಯವನ್ನು ಕಳೆಯದೆ ಹಾಡು ಹಸೆಯನ್ನು ಕಲಿಯುತ್ತಾ, ನಾಡು ನುಡಿಯ ಬಗ್ಗೆ ಎಚ್ಚರಿಸುತ್ತಾ, ಆಡುತ್ತ ಕನ್ನಡ ಸುಖಿಸುತ್ತಾ, ಆಡುತ್ತ ಕನ್ನಡ ಸುಖಿಸುತ್ತ, ಗೃಹಿಣಿಯಾಗಿ ಗೃಹ ನಿರ್ವಹಿಸುತ್ತಾ ಮಹೋನ್ನತ ಕಾರ್ಯ ಮಾಡಿಹಿರಿ. ಮಹಿಗೆ ಉತ್ತಮ ಸತ್ಪ್ರಜೆಗಳ ಕೊಟ್ಟು ಮಹಿಳೆಯರೇ ತಾಯಾಗಿಹಿರಿ, ಮಹಿಳೆಯರೇ ತಾಯಾಗಿಹಿರಿ. ತಾಯಂದಿರು ತಿದ್ದಿ ತೀಡಿ ಮಕ್ಕಳ ನಯವಾಗಿ ಸಂಸ್ಕಾರವ ಕಲಿಸಿಹಿರಿ. ತಾಯಂದಿರು.
ತಿದ್ದಿಟ್ಟೀಡಿ ಮಕ್ಕಳ ನಯವಾಗಿ ಸಂಸ್ಕಾರವ ಕಲಿಸಿಹಿರಿ, ಭಯಗಳ ಬಿಡಿಸಿ ಪ್ರೀತಿಯ ತುಂಬಿ ದಯಾಮಯಿ ಹರಿಯ ಮೆಚ್ಚಿಸಿಹಿರಿ, ದಯಾಮಯಿ ಹರಿಯ ಮೆಚ್ಚಿಸಿಹಿರಿ. ಆಗಲಿ ಜಪತಪ ಆಧ್ಯಾತ್ಮಿಕ ಸಾಧನೆ, ಆಗಲಿ ಜಪತಪ ಆಧ್ಯಾತ್ಮಿಕ ಸಾಧನೆ, ಹಗಲಿರುಳು ಅಧ್ಯಯನವು, ಸೊಗಸಾದ ಭಜನೆ ಆನಂದವು, ಮೊಗದಲ್ಲಿ ತುಂಬಿರಲಿ ಮುಗುಳ್ನಗುವು, ಮೊಗದಲ್ಲಿ ತುಂಬಿರಲಿ ಮುಗುಳ್ನಗು. ಸ್ನೇಹಿತೆಯರ ಜೊತೆ ಮಾತುಕತೆಯು, ಸ್ನೇಹಕೂಟ ತಿಂಡಿ ತಿನಿಸುಗಳು, ಸ್ನೇಹಿತರ ಜೊತೆ ಮಾತುಕತೆಯು, ಸ್ನೇಹಕೂಟ ತಿಂಡಿ ತಿನಿಸುಗಳು, ಸ್ನೇಹಾನಂದದ ರಸದೌತಣವು, ಸ್ನೇಹಾನಂದದ ರಸದೌತಣವು, ಮಹಾತ್ಮ ಸಿರಿಹರಿಯ ಶ್ರೀಕೃಪೆಯು, ಮಹಾತ್ಮ ಸಿರಿಹರಿಯ ಶ್ರೀಕೃಪೆ. ನಿಮ್ಗೆಲ್ಲರಿಗೂ ಕೂಡ ಹಾರ್ದಿಕ ಅಭಿನಂದನೆಗಳು. ಮತ್ತು ಇವತ್ತಿನ ದಿವಸ ನನ್ನ ಇಲ್ಲಿ ಕರೆದಿದ್ದಂಥ ವೀಣಾ ಮೇಡಮಿಗೆ ತುಂಬ ಧನ್ಯವಾದಗಳು. ನಿಮ್ಮನ್ನೆಲ್ಲ ನೋಡಿ ತುಂಬ ತುಂಬ ಖುಷಿ ಆಯಿತು. ಸಹನ ಹಿಂಗೆ ನಡೀತಾ ಇರಲಿ ನಿಮ್ಮ ಕ್ಲಾಸ್ಗಳು. ನಿಮ್ಮ ಸ್ಟೂಡೆಂಟ್ಸು ಯಾವಾಗಲೂ ತುಂಬ ಚೆನ್ನಾಗಿರ್ತಾರೆ, ನೋಡಿದ್ದೀನಿ ನಾನು ಯಾವಾಗಲೂ ಅಷ್ಟೇ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ.